ಎಲ್ರಿಗೂ ನಮಸ್ಕಾರ. ಮುಖ್ಯವಾಗಿ ಏನು ನಮ್ಮ ಡೆಲಿಗೇಟ್ಸ್ ಅಧ್ಯಕ್ಷರುಗಳ ಒಂದು ಆಶೀರ್ವಾದದಿಂದ ಇವತ್ತಿನ ದಿನ ನನ್ನನ್ನು ಗೆಲ್ಲಿಸಿದ್ದಾರೆ. ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ನಮ್ಮ ಆನಂದ್ ರೆಡ್ಡಿ ಅಣ್ಣವರು, ಎಂ.ಆರ್. ಮುರಳಿಯವರವರು, ವಿಪತ್ ರೆಡ್ಡಿಯವರು, ನಮ್ಮ ಶ್ರೀನಿವಾಸ್ ರೆಡ್ಡಿಯವರು, ಮುಖ್ಯವಾಗಿ ನಮ್ಮ ಕಾಡೇಲ್ ನಾಗರಾಜಣ್ಣವ್ರ ಬಗ್ಗೆ ಎರಡು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತಿನ ದಿನ ನಾನಿಲ್ಲಿ ನಿರ್ದೇಶಕನಾಗಬೇಕಾದ್ರೆ ಮುಖ್ಯ ಕಾರಣಕರ್ತರವರೇ. ಯಾಕಂದ್ರೆ ಭದ್ರ ಬುನಾದಿ ಹಾಕಿದ್ರು, ಅದರ ಒಂದು ಮೇರೆಗೆ ಇವತ್ತಿನ ದಿನ ಅವರ ಆಶೀರ್ವಾದ ಇನ್ನೂ ಹೆಚ್ಚಿಗಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ನಮ್ಮ ಶಾಸಕರು ಅವರು ಎಷ್ಟೇ ಒತ್ತಡಗಳಿದ್ರೂ ಸಹ 24 ಗಂಟೆನು ಏನು DCC ಬ್ಯಾಂಕಿಂದ ಹಿಡಿದು ಕೋಮಲ್ ಚುನಾವಣೆ ಎಷ್ಟೊಂದು ಸೀರಿಯಸ್ ಆಗಿ ತಗೊಂಡ್ರೆ, ನಾವು ಸಹ ನನ್ಗೆ ಎಷ್ಟೋ ಸಲ ಫೋನ್ ಮಾಡಿ ಹೇಳೋರು, ನೀ ಏನಣ್ಣ ಸೀರಿಯಸ್ ತಗೋತಾ ಇಲ್ಲ, ನೀನು ಆರಾಮಾಗಿ ಓಡಾಡ್ಕೊಂಡಿದ್ಯಾ, ನಮ್ಗೆ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನು ಚುಚ್ಚಿ ಚುಚ್ಚಿ ಅವ್ರು ಎಬ್ಬಿಸಿ ಕೆಲಸ ಮಾಡಿದ್ರು. ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ನಾನು ಕೃತಜ್ಞತೆ ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ನಮ್ಮ ಆನಂದಣ್ಣ ಅವರಂತೂ 24 24x7 ಎಷ್ಟೊತ್ತಲ್ಲಾದ್ರೂ ಫೋನ್ ಮಾಡೋದು. ಈ 2 ಗಂಟೆಯಲ್ಲಿ ಫೋನ್ ಮಾಡಿದ್ರು ಬಿಸಿ ಆಗೋದು. ಏನಣ್ಣ ಬಿಸಿ ಅಂದ್ರೆ ಏನ್ ಮಾಡೋದಪ್ಪ, ಜವಾಬ್ದಾರಿ ಕೊಟ್ಬಿಟ್ಟಿದ್ದೀರಿ, ಅದನ್ನ ಉಳಿಸ್ಕೋಬೇಕಲ್ಲ ಅನ್ನೋ ಒಂದು ಕಾರಣ ಇದೆ, ನಾನು ಮಾಡಲೇಬೇಕು. ಮುಖ್ಯವಾಗಿ ಇನ್ನೊಂದು ಹೇಳಿದ್ರೆ, ಆವಾಗಲೇ ಒಂದು ಪ್ರಶ್ನೆ ಕೇಳ್ತಿದ್ರಿ ಅವ್ರನ್ನ, ಈ ಮನೆ ಅದೃಷ್ಟ ರಾಜಕೀಯಕ್ಕೆ ಅಂತ ಹೇಳ್ಬಿಟ್ಟು, ಅದು 100ಕ್ಕೆ 100 ಸತ್ಯ. ಯಾಕಂದ್ರೆ ಇಲ್ಲಿಂದ ನಾವು ಏನೇನು ಪ್ರಯತ್ನ ಮಾಡಿದ್ದೀವಿ, ಅದು ಆಗದೆ ಇರುವಂತ ಕೆಲಸಗಳು ಸಹ ಈ ಮನೆಯಲ್ಲಿ ನಾವು ಕುಂತಾಗ ಆ ಕೆಲಸಗಳು ಆಗಿದ್ದಾವೆ, ನಿದರ್ಶನಗಳು ಇದ್ದಾವೆ. ಯಾಕಂದ್ರೆ ಅವ್ರ ಮುಂದೆ ನಾನು ಹೆಚ್ಚಿಗೆ ಅವ್ರನ್ನ ಇದನ್ನ ಹೊಗಳಲಿಕ್ಕೆ ಕೇಳಲ್ಲ. ಯಾಕಂದ್ರೆ ನನ್ನ ಒಂದು ಅನಿಸಿಕೆ ವೈಯಕ್ತಿಕವಾಗಿ ಹೇಳ್ತೀನಿ, ಈ ಮನೆ ಅದೃಷ್ಟದ ಮನೆ ಅಂತಲೂ ಸಹ ನಾನು ಈ ಕ್ಷಣದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ MR ಅವ್ರದ್ದು ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಅವ್ರ ರಾಜಕಾರಣ ಹೆಂಗೆ ಅಂತ ಹೇಳ್ಬಿಟ್ಟು, ಯಾರೇನು ಎಷ್ಟು ಹೇಳುವಂಥದ್ದೇನು ಅವಶ್ಯಕತೆ ಇಲ್ಲ. ಅವರು 24 ಅಲ್ಲ 48 ಯಾವಾಗ ನೋಡಿದ್ರು ಫೋನಲ್ಲ ಫೋನ್ ಆನೆ, ಆ ರೀತಿ ಕೆಲಸ ಮಾಡಿದ್ದಾರೆ. ನಮ್ಮ ಎಲ್ಲ ನಮ್ಮ ನಮ್ಮ ನಾರಾಯಣ ಅವರಿದ್ದಾರೆ, ನಮ್ಮ ಬಾಬು ಅವರು, ನಮ್ಮ ಪ್ರಭಾಕರಣ್ಣವರು, ನಮ್ಮ ಶಂಕರಣ್ಣವರು, ನಮ್ಮ ಶಂಕರ್ರು, ಎಲ್ಲಾ ರೀತಿಯ ನಮ್ಮ ಹಿಂದೆ ಕೂತ ಎಲ್ಲಾ ನಮ್ಮ ನಾಯಕರುಗಳು ಸುಮಾರು ಎಲ್ಲರೂ ಎಲ್ಲರ ಒಂದು ಶ್ರಮ, ಮುಂದೆ ಕೂತಿರ್ತಾರ ಅವರು ಸಹ ಎಲ್ಲರೂ ನಮ್ಮ ನಾಯಕರುಗಳೇ. ಯಾರು ಕಾರ್ಯಕರ್ತರು ಬಂದಿಲ್ಲ, ನಾಯಕರುಗಳು ಬಂದಿರೋದು. ಅವರೆಲ್ಲರ ಒಂದು ಸಹಕಾರದ ಇವತ್ತಿನ ನಾನು ನಿರ್ದೇಶಕನಾಗಿ ನಾನು ಆಯ್ಕೆ ಆಗಿದ್ದೀನಿ. ಬಹುಶಃ ಅವ್ರಿಗೆ ಯಾವತ್ತೂ ಸಹ ಚ್ಯುತಿ ಬರದ ಹಾಗೆ ನನ್ನ ಒಂದು ಕೆಲಸವನ್ನು ನಾನು ನಿಭಾಯಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಹೇಳ್ದಾಗೆ 10-10 ಜನನೇ 8 ಜನನೇ ಕರ್ಕೊಂಡ್ಬಂದು ಓಟ್ ಹಾಕಿದ್ರು ಅಂತ
ಆ?
ಸರ್, ಅದು ನಮ್ಮ ಇಷ್ಟ, ನಾವ್ ಎಷ್ಟು ಜನ ಕರ್ಕೊಂಡ್ಬರ್ತೀವಿ.
ಅಪ್ಪ
ಅವರು
ಏನಂತ
ಯಾರ ಮೇಲೆ?
ಆರೋಪ ಮಾಡಿದ್ದು ಒಂದು ಮಾಸ ಕರ್ಕೊಂಡ್ಬಂದಿರ, ಒಬ್ಬ 5 ಜನ 10 ಜನನ್ನೇ ಕರ್ಕೊಂಡ್ಬಂದು ಯಾವ ತರ ಭಯ ಅವರಿಗೆ ಕಾಡಿತ್ತು?
ನೆಕ್ಸ್ಟ್
ಯಾರ ಮೇಲೆ?
ಭಯ ಅದು ನಮ್ಮ ಸ್ಟ್ರಾಟಜಿ, ಅದು
ನಮ್ಗ ಅಲ್ಲಪ್ಪ.
ಅವರು ಆರೋಪ ಮಾಡಿದ್ರು
ಇದು ಭಯ ಅಲ್ಲ.
ಈಗ ಒಂದ್ ಹೇಳ್ತೀನಿ, ಪಕ್ಷಕ್ಕ ಯಾರೇ ಆಗಿರ್ಲಿ ಲಾಯಲ್ ಆಗಿರ್ಬೇಕು.
ಪ್ರೆಸ್ ಮೀಟ್ ಅಲ್ಲಿ.
ಆ ಲಾಯಲ್ ಆಗಿದ್ರೆ ಅದ್ ಕೆಲಸ ಒಂದಲ್ಲ ಒಂದಿನ ಅದ್ ಕೈ ಹಿಡಿಯುತ್ತೆ ಅದು. ಈಗ ಈ ಕಡೆ ಪ್ರಕಾಶ್ ಅಪ್ಪನವ್ರ ವಿಚಾರ ಹೇಳ್ತಿದ್ದೀನಲ್ಲ, ಈ ಕಡೆ ಯಾರು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ರು ಅಲ್ವೇ? ನಮ್ ಕಡೆ ಯಾರು ನಿಂತಿದ್ರು ಪಕ್ಷೇತರರಾಗಿ? ಕಾಂಗ್ರೆಸ್ ತಾನೆ. ಇನ್ ಹೆಂಗಪ್ಪ ಮಾಡಿದೆ ಕಾಂಗ್ರೆಸ್ ಅಭ್ಯರ್ಥಿಗೆ ತಾವು ಹೆಂಗ್ ಮಾಡಿದ್ರೆ? ಯಾವ್ದು ಇನ್ನು ಯಾವ ಪಕ್ಷ ಯಾವ ರೀತಿ ನಾವೇನ್ ಅಂದ್ಕೊಳ್ಳೋದು? ಅಲ್ಲ, ಹಿಂಗ ಅಲ್ಲಿ ಎಷ್ಟು ಶ್ರಮ ವಹಿಸಿ ಅದ್ರಲ್ಲಿ ಒಂದು 20% ಈ ಕಡೆ ಶ್ರಮ ಹಾಕಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿಗೆ. ಇನ್ ಯಾವ್ದು ಯಾವ ಪಕ್ಷ ಯಾವ್ದು ಅಂತ ನಾವು ತಿಳ್ಕೊಳ್ಳೋದು? ಯಾರ ಜನ ಯಾವ ರೀತಿ ಗೊಂದಲದಲ್ಲಿ ಇದಾರೆ ಈಗ?
ನಿಮ್ಮ ಪ್ರತಿಸ್ಪರ್ಧಿಗೆ ಅವ್ರು ಸಪೋರ್ಟ್ ಮಾಡಿದ್ದಾರೆ.
ಮಾಡಿದ್ರು 100ಕ್ಕೆ 100.
ನಿಮಗೆ ಕಾಂಗ್ರೆಸ್ನ ಡೆಲಿಗೇಟ್ ಅಭ್ಯರ್ಥಿಗಳು ಓಟ್ ಹಾಕಿದ್ರು ನಿಮಗೆ
ಯಾರು? ಅದು ರಾಜಕಾರಣದಲ್ಲಿ
ಎಲ್ಲ ಹಾಕಿದ್ದಾರೆ ಅಂತ ಒಂದು
ಇಲ್ಲ ಇಲ್ಲ, ನಾವು ಸದ್ಯ ನಾವು ನಮ್ದು ಆ ಕಡೆ ಹೋಯ್ತು ನಾವ್ ಹೇಳ್ಕೊಂತ ಇದ್ರೆ ಇದ್ದಿದ್ದ 12 10 12 13 ಓಟ್ ಇದ್ದಿದ್ದು 28 ತಗೊಂಡವ್ರೆ.
ಅವ್ರದ್ದು ಇದ್ದಿದ್ದೇ 10, ಇದ್ದಿದ್ದೇ 10 ಓಟು, 22 ತಗೊಂಡಿದ್ದಾರೆ, 28, ಇನ್ನು 15 ಜಾಸ್ತಿ ತಗೊಂಡವ್ರೆ.
ನಾವ್ ಹೆಂಗ್ ಹೇಳಲಿಕ್ಕೆ ಆಗ್ತದೆ?
ಈ ಹೊಸ ನಿರ್ದೇಶಕರಾಗಿ ಆಯ್ಕೆ ಆಗಿದೆ, ಹೇಗಿರ್ಬೋದು ರೈತರಿಗೆ ನಿಮ್ಮ
ಈಗ ನನಗಿಂತ ಸೀನಿಯರ್ ಇದ್ದಾರೆ ನಮ್ಮ ನಾಗಣ್ಣ, ಅವರ ಒಂದು ಮಾರ್ಗದರ್ಶನ, ಶಾಸಕರ ಮಾರ್ಗದರ್ಶನ, ಅಲ್ಲಿ ಯಾವ ರೀತಿ ಈಗ ಪಾಪ ಅಧ್ಯಕ್ಷರಾಗಿದ್ರಲ್ಲ ಹಿಂದೆ ಇವರು ಪಾಪ ಅವ್ರು ಈ 6 ತಿಂಗಳಲ್ಲಿ ಆಡಳಿತ ಅಧಿಕಾರಿಯನ್ನ ನೇಮಕ ಬೇರೆ ಮಾಡಿದ್ರಲ್ಲ, ಆ ಒಂದು ಇದ್ರಲ್ಲಿ ಏನೇನ್ ಆಗಿದೆಯೋ ಏನೇನ್ ಹೋಗಿದೆಯೋ ಕಂಪ್ಲೀಟ್ ಏನೋ ಇದೆಯೋ ಇರೋದನ್ನು ತಿಂದಾಕಿದ್ದಾರೆ, ಇನ್ನೂ ಗೊತ್ತಾಗ್ಲಿಲ್ಲ. ಅದೆಲ್ಲ ನೋಡಿ ಹೋಗಿ ನೋಡಿ ಅಲ್ಲಿ ಹೋಗಿ ನೋಡಿ ಅದ್ರ ಬಗ್ಗೆ ಎಲ್ಲ ವಿಸ್ತಾರವಾಗಿ ತಗೊಂಡು ದಾಖಲೆಗಳ ಸಮೇತ ತಗೊಂಡು ಅದ್ರ ಬಗ್ಗೆ ಏನ್ ಬೇಕೋ ಮಾಡುವಂತ ಕೆಲಸ ಮಾಡ್ತೀವಿ. ನಾವಂತೂ ದುಡ್ಡುಗಂತೂ ರಾಜಕಾರಣ ಮಾಡಕ್ ಹೋಗ್ತಾ ಇಲ್ಲ. ಅದು ಮುಂದೆ ಗೊತ್ತಾಗತ್ತೆ, ನಿಮ್ಗೆ ಗೊತ್ತಾಗತ್ತೆ.
ಪೂರ್ವದಲ್ಲಿರೋ ಕಷ್ಟ ಈ ಕಡೆ ಪಶ್ಚಿಮದಲ್ಲಿ ಆಗ್ಲಿಲ್ಲ, ಈಸಿ ಆಗಿಲ್ಲ.
ಯಾವ್ದು ನಮ್ಗುನ ಇಲ್ಲಣ್ಣ, ಇದು ಅದು ರಾಜಕಾರಣ ಅದು ಬೇರೆ. ಅದು ಏನಾಯ್ತು ಅಂದ್ರೆ ಅಲ್ಲಿ ಟ್ರಯಾಂಗಲ್ ಫೈಟ್ ಬಂದಾಗ ಈಗ ಆಯ್ತಪ್ಪ, ಈಗ ಲೀಡರ್ಗಳೇ ಕಾಂಗ್ರೆಸ್ ಲೀಡರ್ಗಳೇ ಹಾಕ್ಬಿಟ್ರಲ್ಲ ಪ್ರಕಾಶ್ ಅಪ್ಪನ್ಗೆ ಓಟುಗಳು.
ಪಾಪ ರಾಜೇಂದ್ರ ಗೌಡ ಮೂರನೇ ಪ್ಲೇಸ್ ತಳ್ಳಿಬಿಟ್ರಲ್ಲಪ್ಪ. ಪಾರ್ಟಿ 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 ಅಂತ ಪಾಪ ಒದ್ದಾಡಿ ಆತ, ಒದ್ದಾಡಿ ಒದ್ದಾಡಿ ಅವ್ರ ಹಿಂದೆ ಇದ್ದ ಲೀಡರ್ಗಳೇ ಹಾಕ್ಬಿಟ್ರಲ್ಲ ಹೆಂಗೆ?
ದೊಡ್ಡ ದೊಡ್ಡ ಲೀಡರ್.
ದೊಡ್ಡ ದೊಡ್ಡ ಲೀಡರ್ಗಳೇ ಹಾಕ್ಬಿಟ್ರೆ. ನೀವು ಬೇಕಾದ್ರೆ ರಾಜೇಂದ್ರ ಗೌಡ್ರ ಕೇಳಿ, ಹಣ ಏನು ಎಲ್ಲಿ ತಪ್ಪಾಯ್ತು ನಿಮ್ಗೆ, ಯಾರ್ಯಾರು ನಿಮ್ಗೆ ತೊಂದರೆ ಮಾಡಿದ್ರು, ಮೋಸ ಮಾಡಿದ್ರು ಕೇಳ್ರಿ, ಹೇಳ್ತಾರೆ ಅವ್ರೇನೆ.
ಸರ್, ಹೊಸ ಕಮಿಟಿಯನ್ನ ಹಾಲ್ ತರ ಹೆಚ್ಚಿಗೆ ಮಾಡ್ತೀರಾ?
ಅದ್ ನೋಡೋಣ ಮುಂದಕ್ಕೆ. ಇದೆಲ್ಲ ಈಗ ಇನ್ನ ಹೋಗೇ ಇಲ್ಲ. ಆ?